ಇತ್ತೀಚೆಗೆ Chikkaballapur ಜಿಲ್ಲೆಯಲ್ಲಿ ಅಕ್ರಮ ಅನೈತಿಕ ಸಂಬಂಧ ಹಿನ್ನೆಲೆ ಕೊಲೆ ಪ್ರಕರಣಗಳು ಹೆಚ್ಚಾಗ್ತಿದೆ. ಇದೀಗ ಮದ್ಯದ ಅಮಲಿನಲ್ಲಿ ಸ್ನೇಹಿತರ ಮಧ್ಯೆ ಜಗಳ ನಡೆದು ಕೊಲೆಗಳ ಲೋಕವೇ ಸೃಷ್ಟಿಯಾಗ್ತಿದೆ. ಇನ್ನು Chikkaballapur ತಾಲೂಕಿನ ಮೊಟ್ಲೂರು ಕ್ರಾಸ್ ಬಳಿ ಇಂಥದ್ದೇ ಮತ್ತೊಂದು ಕೊಲೆಯಾಗಿದ್ದು, ಇದೊಂದು ಭೀಕರ ಹಾಗೂ ಭಯಾನಕ ಮರ್ಡರ್ ಅನ್ಸ್ಕೊಂಡಿದ್ದು, ಈ ಸಂಬಂಧ ಪೊಲೀಸರು ಈಗಾಗಲೇ ಒಬ್ಬನನ್ನ ಬಂಧಿಸಿದ್ದು, ಉಳಿದ ನಾಲ್ಕೈದು ಜನರ ಹುಡುಕಾಟದಲ್ಲಿ ತೊಡಗಿದ್ದಾರೆ. ತಮ್ಮ ಬಾವ ಬಾಮೈದನ ಹೆಂಡತಿಯ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ ಎಂಬ ದ್ವೇಷದ ಹಿನ್ನೆಲೆಯಲ್ಲಿ ಬಾಮೈದನನೇ ತನ್ನ ಬಾವನನ್ನ ಕೊಲೆ ಮಾಡಿರುವ ಘಟನೆ Chikkaballapur ತಾಲೂಕು ಕಣಿವೆ ಪ್ರದೇಶದಿಂದ ಮೋಟ್ಲೂರಿಗೆ ಹೋಗುವ ಕ್ರಾಸ್ನಲ್ಲಿ ನಡೆದಿದೆ. ಮೃತ ವ್ಯಕ್ತಿಯು ಗೌಚೇನಹಳ್ಳಿಯ ನಿವಾಸಿ 35 ವರ್ಷದ ಸುಭಾಷ್ ಅಂತ ಗುರುತಿಸಲಾಗಿದೆ. ಈತ ಅನೈತಿಕ ಸಂಬಂಧ ಇಟ್ಕೊಂಡು ಪತ್ನಿಗೆ ಕಿರುಕುಳ ಕೊಡ್ತಿದ್ದ ಎಂಬ ದ್ವೇಷದಿಂದ ಸುಭಾಷ್ ಒಂಟಿಯಾಗಿ ರಸ್ತೆಯಲ್ಲಿ ಹೋಗೋದನ್ನೇ ಕಾದು 5 ಜನ ಸ್ನೇಹಿತರ ಜೊತೆಗೂಡಿ ಅಟ್ಟಾಡಿಸ್ಕೊಂಡು ಹೋಗಿ ಮಚ್ಚು ಹಾಗೂ ಮೋರಿಗೆ ಹಾಕಿದ್ದ ಕಲ್ಲುಗಳಿಂದ ಹೊಡೆದು ತಿವಿದು ಕೊಲೆ ಮಾಡಿ ಮೋರಿಯಿಂದ ನೀರು ಹರಿದು ಹೋಗುವ ಕಾಲುವೆಯಲ್ಲಿ ಮೃತದೇಹವನ್ನ ಬಿಸಾಡಿದ್ದಾರೆ.
12 ಇಯರ್ಸ್ ಆಯಿತು. ಅಲ್ಲಿ ನಮ್ಮ ನೂರಲ್ಲಿ ಬದುಕ್ಸೋಕ್ಕಾಗಲ್ಲ ಅಂತೇಳಿ ಆಚೆ ಬಂದು ನಮ್ಮ ಅಣ್ಣ ಬದುಕಿಸಿದ್ದಾನೆ Chikkaballapur ದ. ನಾನು ಅದು ಅವನು ಇರೋ ಧೈರ್ಯದಿಂದ ನಾನು ಆಚೆ ಬಂದು ಬದುಕ್ತಿದ್ದೀನಿ. ಇವಾಗ ಅವನು ಇಲ್ಲ, ಅವನು ಕಳ್ಕೊಂಡಿದ್ದೀನಿ ಅಂದರೆ ನನಗೆ ಯಾರು, ನಮ್ಮಮ್ಮನಿಗೆ BP ಇದೆ, ನನ್ನ ತಮ್ಮ ಇದ್ದ, ನಮ್ಮಮ್ಮ ಅವ್ರಿಗೆ ಏನಾದರೂ ಆದರೆ ನಾನು ನಮ್ಮ ತಮ್ಮ ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಏನು ಮಾಡೋದು ಇವಾಗ? ಈ ಥರ ಅವ್ರ ತಮ್ಮನೇ ಸಾಯಿಸಿದ್ದಾನೆ ಅಂತಂದರೆ ಅವರಪ್ಪ ಫುಲ್ ಕುಡ್ಕ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರಪ್ಪ ಫುಲ್ ಕುಡ್ಕ. ದ್ವೇಷ ಅದೇ ಹೇಳ್ತಿಲ್ವಾ, ನನ್ನ ಮಗಳನ್ನ ಹಿಂಗೆ ಕಳ್ಸಿದಾರಲ್ಲ, ಯಾಕಂದರೆ ನಮ್ಮದು ಇಂಟರ್ ಕ್ಯಾಸ್ಟು, ಅವ್ರದ್ದು ST ನಾಯಕರು, ನಾವು SC ಇರೋದನ್ನ ಹೇಳ್ತಾ ಇದ್ದೀನಿ, SC. ಅವರು ಈ ಥರ ಮಾಡಿದ್ದಾರೆ ಅಂತಂದ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟಿದ್ದಾನೆ, ಇವ್ನಿಗೇನಾದರೂ ಮಾಡಬೇಕು ಅಂತ ಮಾಟ ಮಂತ್ರ ಎಲ್ಲ ಮಾಡಿಸಿದ್ದಾರೆ. ಮತ್ತು ನಮ್ಮ ಅಣ್ಣ ಬೇರೆಯವ್ರನ್ನ ಯಾರನ್ನೋ ಇವಾಗ ಕೊರಿಯರ್, ಇವಾಗ ಹೇಳಿದ್ನಲ್ವಾ, ಕೊರಿಯರ್ನ ಎಲ್ಲ ಇದು ಮಾಡ್ಕೊಂಡಿದ್ದಾನೆ ಅಂತ ಎಲ್ಲ ಅವ್ನು ಪ್ರೂಫ್ ಎಲ್ಲ ತೋರಿಸ್ತಿದ್ದ, ಸ್ಕ್ರೀನ್ಶಾಟ್ ಎಲ್ಲ ನೋಡು ಅಂತ. ಆದರೂ ಅವಳು ನಂಬಿಲ್ಲ. ಅವಳು ಏನು ಮಾಡೋಳು, 2 o'clock ಬೇರೆಯವ್ರ ಜೊತೆ ಮಾತಾಡೋಳು. ಯಾರು ಅಂತಂದರೆ ನಂಗೆ ತಲೆನೋವ್ತೈತೆ, ನನ್ನ ಹತ್ರ ಮಾತಾಡಬೇಡ ಅಂತ ಹೇಳೋಳು. ಮತ್ತು ರಾತ್ರಿ ಕಾಲ್ ಮಾಡಿ ಈ ಥರ ಏನು ನಮ್ಮ ಭಾವ ಆಗಬೇಕಲ್ಲ, ಭಾವ ಈ ಥರ ನನಗೆ ಯಾರೋ ಹೊಡಿತಾ ಇದ್ದಾರೆ, ಕಣ್ವೆ ಹತ್ರ ಬಾ ಅಂತಂದ್ಬಿಟ್ಟು ಒಬ್ಬನೇ ಬಾ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಅವನೊಬ್ಬನೇ ಹೋಗಿದ್ದಾನೆ. ಹೋಗ್ಬೇಕಾದ್ರೆ ಕಾರಲ್ಲಿ ಕರ್ಕೊಂಡು ಹೋಗಿದ್ದಾರಂತೆ, ಗೊತ್ತಿಲ್ಲ. ಅವನೊಬ್ಬನೇ ಇದ್ದಾನೆ, ಏನಾಯಿತು ಅಂತ ಗೊತ್ತಿಲ್ಲ. ಫೋನ್ ಸ್ವಿಚ್ ಆಫ್ ಆಯಿತು. ಮಾರ್ನಿಂಗ್ ನೋಡಿದ್ರೆ ಈ ಥರ ನಮ್ಮ ಚಿಕ್ಕಪ್ಪರೆಲ್ಲ ಕಾಲ್ ಮಾಡ್ತಾ ಇದ್ದಾರೆ, ಡೆತ್ ಆಗಿದ್ದಾನೆ ಅಂತ, ಬಾಡಿ ತೋರಿಸ್ತಾ ಇಲ್ಲ ಅಂತ. ಪೊಲೀಸವ್ರು ಹೇಳಿದ್ರು ಡೆತ್ ಆಗಿದ್ದಾರೆ ಅಂತ. ಅಂಥವ್ರಿಗೆ ನಂಗೆ ಪೊಲೀಸವ್ರು ಶಿಕ್ಷೆ ಕೊಟ್ಟರೂ ಪರವಾಗಿಲ್ಲ, ನನಗಿನ್ನೂ ಮ್ಯಾರೇಜ್ ಆಗಿಲ್ಲ, ನಮ್ಮಮ್ಮಂಗೆ ನಾನು ಇಲ್ದಿದ್ರೂ ಪರವಾಗಿಲ್ಲ, ನಾನು ಒಬ್ಬಳೇ ಮಗಳು, ನನಗೆ ಏನಾದರೂ ಪರವಾಗಿಲ್ಲ, ನಾನು ಮದುವೆ ಆಗಿದ್ರೂ ಪರವಾಗಿಲ್ಲ, ಪೊಲೀಸವ್ರ ಮುಂದೆ ಪೊಲೀಸವ್ರು ನನ್ನ ಹೊಡೆದು ಸಾಯ್ಸಾಕ್ಲಿ, ಇಲ್ಲ ಜೈಲಲ್ಲಿ ನಾನು ಶಿಕ್ಷೆ ಅನುಭವಿಸ್ತೀನಿ, ನಾನು ಅವ್ರನ್ನಿಬ್ಬರನ್ನೂ ಸಾಯ್ಸಾಕಬೇಕು, ಇಲ್ಲ ಪೊಲೀಸವರೇ ಸಾಯ್ಸಾಕ್ಬೇಕು ಅವ್ರನ್ನ. ಮನು, ಪ್ರವೀಣ್, ಇನ್ನೂ 3 ಜನ ಯಾರೋ ಗೊತ್ತಿಲ್ಲ. ಪ್ರವೀಣ್ ಫ್ರೆಂಡ್ಸು, ಪ್ರವೀಣ್ ಬಂದು ಹಿಂದನ್ನ ಇಟ್ಕೊಂಡಿರೋ ಹುಡುಗ, ಅವಳು ಮಾವ ಅಣ್ಣ ಅಂತ ಅಂದ್ಲು ಅಷ್ಟೇ ಸರ್.
ಈ ಸಂಬಂಧ ಕೊಲೆ ಆರೋಪಿ ಮನೋಜ್ ಅನ್ನೋನನ್ನ ಬಂಧಿಸಲಾಗಿದ್ದು, ಆತನಿಗೆ ಸಾಥ್ ನೀಡಿದ ಇನ್ನು 4-5 ಆರೋಪಿಗಳು ಪರಾರಿಯಾಗಿದ್ದಾರೆ. ಇನ್ನು ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ Chikkaballapur SP Kushal Chouse ಹಾಗೂ ಗ್ರಾಮಾಂತರ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದು, ತಲೆಮರೆಸಿಕೊಂಡಿರುವ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, E news TV, Chikkaballapur.